ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ನಂದು ಈಗ ಒಂದು ಹತ್ತು ಗಂಟೆ ಆಯಿತು. ನಂದು ಚಹಾ ಎಲ್ಲ ಹಾಗೆ ಆಯಿತು. ನಿಮ್ಮದೆಲ್ಲ ಆಯಿತಾ? ಹಾಗೆ ಮಲ್ಲಿಗೆ ಕೆಲಸ ಎಲ್ಲ ಹಾಗೆ ಈಗ ಸ್ವಲ್ಪ ಬಂದು ಕೂತ್ಕೊಂಡಿದ್ದೇನೆ, ಹಾಗೆ ನಿಮ್ಮ ಜೊತೆ ಮಾತಾಡುವ ಅಂತ. ಇವತ್ತಿನ ವಿಡಿಯೋ ಏನಂದರೆ, ನಾನು ನಮ್ಮನೆಯ ಬೆಕ್ಕುಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಅಂದರೆ ನಮ್ಮ ಮನೆಯಲ್ಲಿ ನಿಮಗೆ ಮುನ್ ಮುಂಚಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಹಾಗೆ ನಾವೀಗ ಮನೆ ಚೇಂಜ್ ಮಾಡಿದ್ದೇವೆ, ನಿಮಗೆ ಇಲ್ಲೆಲ್ಲ ಕಾಣ್ಬೋದು. ಅಂದರೆ ನಾವು ಮುಂಚೆ ಕೃಷಿ ಎಲ್ಲ ಮಾಡ್ತಿದ್ವಿ ಅಲ್ಲ, ಅಲ್ಲೇ ನಾವೀಗ ಸದ್ಯಕ್ಕೆ ಇದ್ದೇವೆ. ಇದು ಯಾವುದು ನಮ್ಮದು ಸ್ವಂತದಲ್ಲ, ನಾನು ಅದನ್ನು ಯಾವತ್ತೂ ನಿಮಗೆ ಹೇಳಿದ್ದೇನೆ. ಹಾಗೆ ನಾವು ಬರುವಾಗ ನಮ್ಮ ಬೆಕ್ಕುಗಳನ್ನು ಬಿಟ್ಟು ಬರಲಿಕ್ಕೆ ಆಗ್ತದಾ? ಖಂಡಿತ ಇಲ್ಲ ತಾನೇ. ಯಾಕೆಂದರೆ ಅವುಗಳಿಗೆ ನಾವೇ ಪ್ರಪಂಚ. ಅಂದರೆ ಅಂದರೆ ನಾವೀಗ ಮನೆ ಬಿಟ್ಟು ಬಂದರೆ ಪಾಪ ಅವುಗಳಿಗೆ ಯಾರು ಅನ್ನ ಹಾಕ್ತಾರೆ ಅಲ್ವಾ? ಹಾಗೆ ಕೆಲವರೆಲ್ಲ ನಾನು ನೋಡಿದ್ದೇನೆ, ಈಗ ಬಾಡಿಗೆ ಮನೆ ಸ್ವಂತದಲ್ಲೇ ಇದ್ದರು ಅವರು ಹೋಗುವಾಗ ಪಾಪ ಬೆಕ್ಕು ನಾಯಿಗಳನ್ನು ಅಲ್ಲೇ ಬಿಟ್ಟು ಹೋಗಿರ್ತಾರೆ. ಪಾಪ ಅವುಗಳು ಅವರು ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ದಾರಿ ಕಾಯ್ತಾ ಇರ್ತಾರೆ ಅಲ್ವಾ? ಹಾಗೆ ನಾನಂತೂ ಆ ಥರ ಮಾಡಲೇ ಇಲ್ಲ. ಯಾಕೆಂದರೆ ಅವುಗಳಿಗೆ ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ. ಹಾಗೆ ಅವುಗಳನ್ನು ಕೂಡ ನಾನು ಕರ್ಕೊಂಡು ಬಂದಿದ್ದೇನೆ. ಆದರೆ ಅವಳು ರೋಣಿ ಅಂತ ಇದ್ಲಲ್ವ, ಅವಳು ಈಗ ಪುನಃ ಅಮ್ಮನಾಗಿದ್ದಾಳೆ. ಈಗ ಒಂದು ಮೂರ್ನಾಲ್ಕು ದಿವಸ ಆಯಿತು, ವಾಪಸ್ ಮರಿ ಇಟ್ಟಿದ್ದಾಳೆ ಅವಳು. ಹಾಗೆ ಅದರಲ್ಲೂ ಒಂದು ತುಂಬ ಖುಷಿ ನನಗೆ, ಆದರೆ ಅಷ್ಟೇ ಬೇಜಾರು ಇದೆ ಅವಳ ಮರಿಗಳಲ್ಲಿ. ಯಾಕೆಂದರೆ ಒಂದು ಮರಿಯ ಕಂಡೀಷನ್ ಅಂತೂ ತುಂಬ ಸೀರಿಯಸ್ ಆಗಿದೆ. ಅದನ್ನು ನಿಮಗೆ ಮತ್ತೆ ವಿಡಿಯೋದಲ್ಲಿ ತೋರಿಸ್ತೇನೆ. ಹಾಗೆ ನಮ್ಮ ಮರಿ ನಮ್ಮ ಬೆಕ್ಕುಗಳು ಎಂತ ಅಂದರೆ ಅವುಗಳಿಗೆ ತುಂಬಾ ಪ್ರೀತಿ ಮಾಡಬೇಕು. ನೀವು ಹೇಳ್ತೀರಿ, ನಾನು ಬೆಳಿಗ್ಗೆ ಮಲ್ಲಿಗೆ ಕೊಯ್ಲಿಕ್ಕೆ ಅಂತ ಹೋದರೆ ನನ್ನ ಹಿಂದೆಯೇ ಬರ್ತವೆ ಆಯಿತಾ, ಹಿಂದುಗಡೆನೇ ಬರುವುದು. ಎಷ್ಟೋ ಸಲ ಮಲ್ಲಿಗೆ ಎಲ್ಲ ಚಿಕ್ಕ ಚಿಕ್ಕ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದಾವೆ. ಅಂದರೆ ಹಾಡ್ತಾ ಇರುವುದು ನನ್ನ ಹಿಂದೆಯೇ, ಹೂ ಕೊಯ್ಲಿಕ್ಕೂ ಬಿಡಲ್ಲ, ಅಷ್ಟು ಉಪದ್ರ ಮಾಡ್ತೇವೆ ಬೆಳಿಗ್ಗೆನು. ಸಂಜೆ ಅಲ್ಲಿ ಎಲ್ಲ ಹುಲ್ಲು ತೆಗಿಲಿಕ್ಕೆ ಅಂತ ಹೋಗ್ತೇನೆ ತರಕಾರಿ ಗಿಡದ್ದೆಲ್ಲ, ಆಗಲೂ ಅಷ್ಟೇ ನಾನು ಹಿಂದೆನೆ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಬಿಸಿಲು ಅಂತ ನನಗೆ ಅಡುಗೆ ಮಾಡಬೇಕಲ್ಲ, ಹಾಗೆ ನಾನು ಒಳಗಿರ್ತೇನೆ, ಆಗಲೂ ಬೊಬ್ಬೆ ಹೊಡಿತಾನೇ ಇರ್ತವೆ ಹೊರಗೆ ಹೋಗುವ ಆ ಥರ ಎಲ್ಲ. ಇವತ್ತು ಬೆಳಿಗ್ಗೆ ಏನಾಯ್ತಂದರೆ, ಅವಳು ಮರಿ ಇಟ್ಟಿದ್ದಾಳೆ ಅಲ್ವಾ, ಹಾಗೆ ನಾನಿಲ್ಲಿ ಮಂಚದ ಕೆಳಗೆ ಅವಳಿಗೆ, ಅವಳು ಮರಿಗಳಂದರೆ ರಾತ್ರಿ ಎಲ್ಲ ಬೊಬ್ಬೆ ಹೊಡಿತೇವೆ ಅಲ್ವಾ, ಹಾಗೇನಾದರೂ ಇದ್ದರೆ ನಾವು ನೋಡಬೇಕಲ್ವ. ಹಾಗೆ ನಾನು ನನ್ನ ಮಂಚದ ಕೆಳಗೆ ಅವಳದ್ದು ಮರಿಗಳನ್ನು ಮತ್ತು ಅವಳನ್ನು ಇಟ್ಟಿದ್ದೇನೆ. ಇವಳು ಎಂತ ಮಾಡಿದಾಳಂದರೆ, ರಾತ್ರಿ ನನಗೆ ಗೊತ್ತಿಲ್ಲ, ನನಗೇನೋ ಒಂದು ಸೌಂಡ್ ಆಗಿತ್ತು ನಿದ್ದೆಯಲ್ಲಿ, ಹಾಗೆ ನಂಗೆ ಗೊತ್ತೇ ಇಲ್ಲ. ಇವಳು ಬಂದು ನನ್ನ ಮಂಚದಲ್ಲಿ ಮಲಗಿಬಿಟ್ಟಿದ್ದಾಳೆ. ಬೆಳಿಗ್ಗೆ ನಾನು ನೋಡ್ತೇನೆ ಚಂದ ಮಲಗಿದ್ದಾಳೆ, ಆದರೂ ಹತ್ತಿರ ಇಲ್ಲ. ನಾನು ಅವುಗಳನ್ನೆಲ್ಲ ಹತ್ತಿರ ಜಾಸ್ತಿಯಾಗಿ ಪಕ್ಕದಲ್ಲೆಲ್ಲ ಮಲಗಿಸ್ಕೊಳ್ಳೋದಿಲ್ಲ. ಅಂದರೆ ಬೆಕ್ಕುಗಳ ರೋಮ ಮತ್ತು ಅವರ ಉಸಿರಾಟ ನಮಗೇನು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಲ್ವಾ. ಹಾಗೆ ಇವಳಿಗೆ ನನಗೆ ನಾನು ಅದಕ್ಕೆ ಒಂದು ಪೆಟ್ಟು ಕೊಟ್ಟೆ ಆಯಿತಾ.
ನನ್ನ ಮರಿಗಳನ್ನು ಬಿಟ್ಟು ನನ್ನ ಜೊತೆ ಬಂದು ಮಲಗಿದೆಯಲ್ಲ ಅಂತ. ಆನಂತರ ನೀವು ನಂಬ್ತಿರೋ ಬಿಡ್ತಿರೋ, ಅವಳು ಒಂದು ನಾನು ಫುಡ್ ಹಾಕಿದ್ದು ಮುಟ್ಲೇ ಇಲ್ಲ ಇಷ್ಟವರೆಗೆ. ಈಗ ಹತ್ತು ಗಂಟೆ ಆಯಿತು, ಇಲ್ಲದ್ರೆ ಬೆಳಿಗ್ಗೆನೇ ತುಂಬ ಹಸಿವು ಅವಳಿಗೆ. ಐದೂವರೆ ಹೊತ್ತಿಗೆಲ್ಲ ಎದ್ಬಿಟ್ಟು ಬೊಬ್ಬೆ ಹೊಡಿತಾ ಇರ್ತಾರೆ, ಅವಳು ತಿನ್ನಲೇ ಇಲ್ಲ ಹಾಗೆ. ಮತ್ತು ಒಂದು ಸಲ ನಾನು ಮನೆಯಲ್ಲಿ ಎರಡು ದಿವಸ ಇರಲಿಲ್ಲ, ಹಾಗೆ ಒಬ್ಬರ ಹತ್ರ ಹೇಳಿ ಹೋಗಿದ್ದೆ ಟೈಮ್ ಟೈಮ್ಗೆ ಅವಳಿಗೆ ಅವಳ ಫುಡ್, ಅವ್ರ ಬಿಸ್ಕಿಟ್ ಎಲ್ಲ ಹಾಕುತ್ತಲ್ವ ಅವ್ರದ್ದು, ನಾನು ಅವರು ಹಾಕ್ತಾ ಇದ್ದರೂ ಸಹ ಬಂದು ಪಾಪ ಅವರವರ ಕೆಲಸದ ನಡುವೆ ನನ್ನ ಬೆಕ್ಕುಗಳನ್ನು ನೋಡ್ಕೋತಿದ್ರು. ಆದರೆ ಅವಳು ಅದು ಒಂದು ಫುಡ್ಡು ತಿನ್ನಲೇ ಇಲ್ಲ ಆಯಿತಾ ನಾನು ಬರುವ ತನಕನೂ. ಆ ಥರ ಅವುಗಳಿಗೂ ನಾವು ಅಷ್ಟೇ ಪ್ರೀತಿ ಕೊಟ್ಟರೆ ಅವರಿಗೆ ನಾವು ಬಿಟ್ಟರೆ ಬೇರೆ ಯಾರು ಫುಡ್ ಹಾಕಿದರೂ ಅವರು ತಿನ್ನಲ್ಲ ಆ ಥರ. ಮತ್ತು ಮತ್ತೊಬ್ಬ ಇದ್ದಾನೆ, ಅವಳದ್ದು ದೊಡ್ಡ ಮಗ, ಅವನು ಸಹ ಹಾಗೆಯೇ. ಅವನು ಸ್ವಲ್ಪ ಚಿಕ್ಕ ಇರುವಾಗ ನನಗೆ ಅಂದರೆ ಬೆಕ್ಕುಗಳು ನೂರು ಬೆಕ್ಕಿದ್ರೂ ನಾನು ಸಾಕೋತೇನೆ, ನಂಗೆ ಖುಷಿ. ಆದರೆ ನಮ್ಮ ನಾವಿರುವ ಪರಿಸ್ಥಿತಿಯಲ್ಲಿ ಜಾಸ್ತಿ ಎಲ್ಲ ಬೆಕ್ಕುಗಳನ್ನು ನಾವು ಸಾಕೋ ಆ ಥರ ಇಲ್ಲ ಅಲ್ವಾ. ಹಾಗೆ ಒಂದು ಸಲ ಮೂರು ಬೆಕ್ಕಿತ್ತಂತ ಅಮ್ಮನಿಗೆ ನಾನು ಕೊಟ್ಟಿದ್ದೆ. ಅವನು ನೋಡಿ ಅಂದರೆ ಅವರಿಗೂ ತುಂಬ ಖುಷಿಯಾಗಿತ್ತು. ನಾನು ಸಹ ಒಂದೆರಡು ದಿವಸ ಅಲ್ಲಿ ನಿಂತು ಎಲ್ಲ ಅವಳಿಗೆ ಕೊಟ್ಟಿದ್ವಿ ಅಮ್ಮನಿಗೆ. ಹಾಗೆ ನನ್ನ ಮಗಳು ಸಹ ಇದ್ಲು ಒಂದೆರಡು ಮೂರು ದಿವಸ ಅಲ್ಲಿ. ವಾಪಸ್ ನಾವು ಅವನೆಲ್ಲ ಫುಡ್ಡೆಲ್ಲ ಸ್ವಲ್ಪ ಸ್ವಲ್ಪ ತಿಂತಾ ಇದ್ದ ಅಲ್ಲಿ. ನಾವು ವಾಪಸ್ ನಾವು ಬರುವಾಗ ನಮ್ಮ ಹಿಂದೆಯೇ ಬಂದಾಯ್ತು ಅವನು, ನಾವು ಆಟೋ ಮೇಲೆ ಇರುವಾಗ. ಆದರೆ ನಾವು ಅವನ ಕರ್ಕೊಂಡು ಬರಲಿಲ್ಲ ಅಲ್ವಾ. ಅವನು ನಾವು ಆಟೋದಿಂದ ಬಂದ ನಂತರ ನಾವು ಬಂದ ದಾರಿಗೆ ನೋಡ್ತಾ ಇದ್ದಂತೆ. ನಂತರ ಅವನು ಅಲ್ಲಿ ಊಟನೇ ಮಾಡಲಿಲ್ಲ ಆಯಿತಾ. ಎಂಥ ಕೊಟ್ಟರು ಬೇಡ ಅಂತ, ಅವನಿಗೆ ಮೀನು ಬೇಡ, ಅವರು ಎಂತ ಕೊಟ್ಟರು ಪಾಪ ಪಕ್ಕದ ಮನೆಯವ್ರು ಕರ್ಕೊಂಡೋಗಿ ಅದು ಇದು ಕೊಟ್ಟರು, ಏನು ಕೊಟ್ಟರು ಅವನು ತಿನ್ನಲೇ ಇಲ್ಲ. ಒಂದು ಮೂರು ನಾಲ್ಕು ದಿವಸ ನಾವು ವೀಡಿಯೋ ಕಾಲಲ್ಲೆಲ್ಲ ಮಾತಾಡ್ತಿದ್ವಿ, ಆದರೆ ಸಹ ಅವನು ಏನು ಹೊಟ್ಟೆಗೆ ತಿನ್ನಲಿಲ್ಲ. ಮತ್ತು ಅಮ್ಮ ಹೇಳಿದರು, ಇಲ್ಲಿದ್ದೀಗ ಹೊಟ್ಟೆಗಿಲ್ಲದೆ ಸತ್ತರೆ ಎಂತ ಮಾಡೋದು ಅಂತ. ಮತ್ತು ನಾನು ಹೋಗಿ ವಾಪಸ್ ಕರ್ಕೊಂಡು ಬಂದೆ. ಬಂದ ತಕ್ಷಣ ಇಲ್ಲಿ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ. ಹಾಗೆ ಅವನು ಈಗಲೂ ನಮ್ಮ ಜೊತೆನೇ ಇದ್ದಾನೆ. ಮತ್ತು ನಾನು ಅವನನ್ನು ತೋರಿಸ್ತೀನಿ ನಿಮಗೆ ಅದು ಯಾರು ಅಂತ. ನೀವು ಹಿಂದಿನ ವಿಡಿಯೋದಲ್ಲಿ ಸಹ ನೋಡಿರ್ಬೋದು. ಈಗ ಬನ್ನಿ, ನಾವೀಗ ನಮ್ಮ ಚಿಕ್ಕ ಕಂದಮ್ಮಗಳನ್ನು ನೋಡುವ. ಹೌದು, ನನ್ನ ಮಂಚದ ಕೆಳಗಡೆ ಇದ್ದಾರೆ ನೋಡಿ, ಇದರಲ್ಲಿಲ್ಲ ನೋಡಿ, ಈಗ ಇಲ್ಲಿದ್ದಾರೆ ನೋಡುದು ನೋಡಿ ಅಂತೆ. ರುಣಿ ಹೋಯ್ ಇಂಚಿತೂಲೆಗೆ. ಓ ಕೋಪ ನೀರೇಗ ಕೋಪವಾ ರುಣಿ, ನಿಂಗೆ ಕೋಪ ಬಂದಿದಾ? ನೋಡಿ ಈಗ ಅವಳಿಗೆ ತುಂಬ ಸಿಟ್ಟಂತೆ ಅಲ್ಲ ರುಣಿ, ನಿಂಗೆ ತುಂಬ ಸಿಟ್ಟು ಬಂದಿದೆ ಅಲ್ಲ, ಕೋಪವಾ?
ನೋಡಿ, ಇಲ್ಲಿ ನೋಡ್ಬೋದು ನೀವು. ಏ ತೋರಿಸ ನಿನ್ನ ಮರಿಗಳನ್ನು. ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ, ತುಂಬಾ. ನೋಡಿ ಇಲ್ಲಿಡು, ಇದೊಂದು ಮರಿ ಮಲಗಿಸು. ನೋಡಿ ಇನ್ನೊಬ್ಬ ನೋಡಿ. ಈಗ ನನಗಿದು ಗಂಡ ಏನಂತೆಲ್ಲ ಗೊತ್ತಿಲ್ಲ. ನೋಡಿ, ಆಹಾ, ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ. ಓ ಹಾಗೆ ನಾನು ಹೇಳಿದೆ ಅಲ್ಲ, ಇನ್ನೊಂದು ಮರಿಗೆ ತುಂಬ ಸೀರಿಯಸ್ ಉಂಟಂತ, ಅದನ್ನು ತೋರಿಸ್ತೀನಿ ನೋಡಿ. ನೋಡಿ ನೋಡಿ, ಈ ಮರಿಗೆ ಇದಕ್ಕೆ ತುಂಬಾ ಹುಷಾರಿಲ್ಲ. ಅಂದರೆ ಇದು ಹಾಲು ಸಹ ಯಾವತ್ತೂ ಕುಡಿದೇ ಇಲ್ಲ. ಈ ಹುಟ್ಟಿ ಈಗ ಎರಡು ಮೂರು ದಿವಸ ಆಯಿತು, ಇದು ಹಾಲು ಕುಡಿತಾನೇ ಇಲ್ಲ. ನೋಡ್ಬೋದು ನೀವು ಅವುಗಳು ಅವರು ಎಷ್ಟು ಇದಿದ್ದಾರೆ ನೋಡಿ. ಇವನು ತುಂಬಾ ವೀಕ್ ಆಗಿದೆ ಈ ಮರಿ. ಈಗ ಇದಕ್ಕೆ ನಾವೀಗ ಫೀಡ್ ಮಾಡಿಸಬೇಕು. ಬನ್ನಿ ನಾವು ಫೀಡ್ ಮಾಡಿಸುವ. ಈಗ ನೋಡ್ಬೋದು ಅವಳು ಕೆಳಗಡೆಯಿಂದ ಬೊಬ್ಬೆ ಹೊಡಿತಾ ಇದ್ದಾಳೆ, ಯಾಕೆಂದರೆ ಮರಿಗಳನ್ನು ನಾನು ಇಲ್ಲಿಟ್ಟಿದ್ದೇನೆ. ಈಗ ಇದಕ್ಕೆ ನಾವು ಫೀಡ್ ಮಾಡಿಸುವ. ನೋಡಿ ಎಳೇ ಕಂದಮ್ಮ ಬಿಡು. ಇದಕ್ಕೆ ನಾನೀಗ ಫೀಡ್ ಮಾಡಿಸ್ತೀನಿ. ಇವಳು ಬಂದಳು, ಇವಳು ಕ್ಯಾಮರಾ ಎಲ್ಲ ಆಚೆ ಹೋಗ, ನೀನು ಆಚೆ ಹೋಗಂತೆ, ಸ್ವಲ್ಪ ಅಡ್ಡ ಅಡ್ಡ ಬರುದಾಯ್ತಾ ಕ್ಯಾಮರಾಕ್ಕೆ. ನೋಡ್ಬೋದು. ಅದಕ್ಕೆ ಅಂದರೆ ಹಸಿವೆಲ್ಲ ಆಗ್ತದೆ, ಆದರೆ ಅದಕ್ಕೆ ಹೇಗೆ ಕುಡಿಬೇಕು ಅಂತಲೂ ಗೊತ್ತಾಗಿಲ್ಲ ಇನ್ನು. ನಿಧಾನವಾಗಿ ನಾವು ಹಾಕಬೇಕು, ಅದೆಷ್ಟು ನಿಧಾನವಾಗಿದ್ದರೂ ಅಷ್ಟೇ. ಅದಕ್ಕೆ ಹೊಟ್ಟೆಗೆ ಏನಾದರೂ ಕೊಡಬೇಕಲ್ಲ.
ನೋಡಿ, ಇದಕ್ಕೆ ನಾವೀಗ ಫೀಡ್ ಮಾಡಿಸಿ ಆಯಿತು. ಸ್ವಲ್ಪ ಕುಡಿದ್ಲು ನೋಡಿ, ಇಷ್ಟು ಉಳೀತು. ಈಗ ಇದು ನಾವು ಸ್ವಲ್ಪ ಮತ್ತೆ ಅಂದರೆ ಗಂಟೆಗೊಮ್ಮೆ ಕೊಡಬೇಕಾಗ್ತದೆ ಹೀಗೆ ನೋಡಿ. ಈಗ ಸ್ವಲ್ಪ ನೋಡಿ ಹೊಟ್ಟೆ ತುಂಬಿತು, ಈಗ ಇಷ್ಟು ಸಾಕು ನೋಡಿ. ಈಗ ಎಲ್ಲ ಆಯಿತು, ಹೊಟ್ಟೆ ತುಂಬಿತು ನೋಡಿ. ಈಗ ಮಲಗಿಸಿದ್ದೇನೆ ನೋಡಿ. ಈಗ ನಿಮಗೆ ವ್ಯತ್ಯಾಸ ಕಾಣ್ಬೋದು. ಈ ಓ ಈ ಮರಿ ಎಷ್ಟು ದೊಡ್ಡದಿದೆ ನೋಡಿ. ಈ ಮರಿ ನೋಡಿ ಎಷ್ಟು ವೀಕ್ ಇದ್ದಾಳೆ ಅಂತ ನೋಡ್ಬೋದು. ಅಷ್ಟು ಬೇಗ ಸಹ ಉಂಟಲ್ಲ, ತಾಯಿ ಒಂದು ಮರಿಯನ್ನು ಎತ್ಕೊಂಡು ಕೆಳಗೆ ಹೋಗಿ ಆಯಿತು. ಈಗ ಅಲ್ಲಿ ಇಡುವ ನಾವು ಇದನ್ನು. ಹೀಗೆಲ್ಲ ಹಾಲೆಲ್ಲ ಕುಡಿಸಿ ಆಯ್ತು ಅದಕ್ಕೆ. ಈಗ ಅಮ್ಮನ ಜೊತೆ ಬಿಟ್ಟಿದ್ದೇನೆ ನಾನು. ಅದು ಯಾಕಂತ ಗೊತ್ತಿಲ್ಲ, ಅದು ಹುಟ್ಟಿದಾಗಿನಿಂದ ತಾಯಿ ಹಾಲು ಕುಡಿತಾನೇ ಇಲ್ಲ. ಮೋಸ್ಟ್ಲಿ ಅದು ಕಣ್ಣು ಸಹ ಬಿಡಲಿಲ್ಲ ಅಲ್ವಾ, ಇನ್ನು ಸಹ ಹಾಗೂ ಕಾಣಬೇಕು. ಏನೂ ತಿಂತಾ ಇಲ್ಲ. ಅವುಗಳೆಲ್ಲ ಎಷ್ಟು ದಪ್ಪ ದಪ್ಪ ಆಗಿದ್ದಾವೆ. ಇದು ಇಷ್ಟೇ ಉಂಟು, ಹುಟ್ಟಿದಾಗೆ ಹೇಗಿತ್ತು ಹಾಗೇ ಇದೆ ಅಷ್ಟೇ. ಹಾಗೆ ನನಗೆ ಮೊನ್ನೆಯಿಂದ ಮತ್ತೆ ತಲೆಗೋಯ್ತು, ದನದ ಹಾಲು ಸ್ವಲ್ಪ ಬಿಸಿ ಮಾಡಿ ಕೊಡುವ ಏನಾಗ್ತದೆ ಅಂತ. ಹಾಗೆ ಕುಡಿಸ್ತಾ ಇದ್ದೇನೆ ಗಂಟೆಗೊಮ್ಮೆ. ನನಗೆ ಏನಾಗ್ತದೆ ಅಂತ ಗೊತ್ತಿಲ್ಲ, ಆದರೆ ಅವಳು ಆದಷ್ಟು ಬೇಗ ಹುಷಾರಾಗಲಿ ಅಂತಲೇ ನಾನು ಕೇಳ್ಕೊಳ್ತೀನಿ. ನಾನು ಎಲ್ರಿಗೂ ಹೇಳೋದು ಇಷ್ಟೇ, ಯಾರ್ದು ಆಗಲಿ, ಯಾರ ಮನೆ ನಾಯಿ ಬರಲಿ ದನ ಬರಲಿ, ಅದಕ್ಕೆಲ್ಲ ಹೊಡೆಯೋದು ಬಡಿಯೋದು ಮಾಡಬೇಡಿ ಖಂಡಿತ. ಅಂದರೆ ಅವುಗಳಿಗೇನು ಗೊತ್ತಾಗಲ್ಲ ಅಲ್ವಾ, ಅವುಗಳು ಮೂಕ ಪ್ರಾಣಿಗಳು. ಮನುಷ್ಯರೇ ತಪ್ಪೆಲ್ಲ ಮಾಡ್ತಾರೆ, ಎಲ್ಲೆಲ್ಲೋ ಹೋಗ್ತಾರೆ, ಏನೇನೆಲ್ಲ ಮಾಡ್ಕೊಂಬರ್ತಾರೆ. ಅದರಲ್ಲಿ ಅವುಗಳು ಪ್ರಾಣಿಗಳು, ಅವುಗಳಿಗೆ ಏನೋ ಸ್ವಲ್ಪ ಹೊಟ್ಟೆ ಹಸಿವು ಇರುತ್ತೆ, ಹಾಗೇನೋ ಪಕ್ಕದ ಮನೆಗೆ ಹೋಗ್ತವೆ, ಆ ಥರ ಎಲ್ಲ. ಈಗ ನೀವು ಹೇಳ್ಬೋದು, ನನ್ನ ಮುಂಚೆ ಇದ್ದ ಮನೆಯಲ್ಲಿ ತುಂಬಾ ಹೂವಿನ ಗಿಡಗಳಿರ್ತವೆ, ನಾನದು ವೀಡಿಯೋ ಸಹ ಮಾಡಿದ್ದೇನೆ. ಆದರೆ ಎಷ್ಟೋ ಸಲ ದನ ಬಂದುಂಟಲ್ಲ, ನನ್ನ ಹೂವಿನ ಗೊಂಚಲು ಗೊಂಚಲ ಹೂವಾದದನ್ನೆಲ್ಲ ತಿಂದು ಗಿಡಗಳನ್ನೆಲ್ಲ ಕಟ್ ಮಾಡಿ ಹಾಕಿದೆ. ಏನು ಮಾಡಲಿಕ್ಕೆ ಆಗುತ್ತೆ ಅಲ್ವಾ. ಹಾಗೆ ಅಲ್ಲಿ ಹೀಗೆ ಬೀದಿ ನಾಯಿಗಳು ಅಷ್ಟೇ ತುಂಬಾ ಇರುತ್ತವೆ. ಒಂದು ಸಲ ಹೋದ ಸಲ ಮಳೆಗಾಲದಲ್ಲಿ ಅದೊಂದು ತುಂಬಾ ಮಳೆ ಬರ್ತಾಯಿತ್ತು ರಾತ್ರಿ. ನನ್ನ ಮನೆ ಪಕ್ಕದಲ್ಲಿ ಒಂದು ಮರಿ ಇಟ್ಟಿತ್ತು. ನನಗೆ ಏನು ಮಾಡಲಿಕ್ಕೂ ತೋಚಲಿಲ್ಲ. ನಾವು ಮತ್ತು ನಮಗೆ ಅಂದರೆ ರಾತ್ರಿ ಎರಡು ಗಂಟೆ ಹೊತ್ತಿಗೆ ಮರಿ ಇಟ್ಟದ್ದು. ಬೆಳಿಗ್ಗೆ ನೋಡಬೇಕಾದ್ರೆ ತುಂಬಾ ಮುಳ್ಳುಗಳು, ಅದರಲ್ಲೂ ಒಂದು ಮರಿ ಆಗಲೇ ಸತ್ತೋಗಿತ್ತು. ಅದನ್ನೆಲ್ಲ ಕಟ್ ಮಾಡಿಕೊಂಡು ನಾವು ಅದನ್ನೆಲ್ಲ ಹೋಗಿ ತಂದು, ನೀವು ಹೇಳಿದರೆ ನಂಬಲಿಕ್ಕಿಲ್ಲ, ಅದು ವೀಡಿಯೋ ಎಲ್ಲ ನಾನು ಆಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಆ ಮರಿಗಳಲ್ಲಿ ಆಗಲೇ ಎಲ್ಲ ಮುಳ್ಳೆಲ್ಲ ತಾಗಿ ಗಾಯ ಆಗಿ ಹುಳ ಬರ್ತಾಯಿತ್ತು. ಮತ್ತು ನಾವೆಲ್ಲ ಮೆಡಿಸಿನ್ ಎಲ್ಲ ಮಾಡಿ ಅದನ್ನೆಲ್ಲ ಚೆಂದ ಆರೈಕೆ ಮಾಡಿ ಒಳ್ಳೆ ಸಾಕುವವರಿಗೆ ನಾನು ಕೊಟ್ಟಿದ್ದೇನೆ ಬೀದಿ ನಾಯಿಗಳನ್ನು. ಹಾಗೆ ಈಗ ಇವುಗಳನ್ನು ಅಷ್ಟೇ, ಈಗ ಸ್ವಲ್ಪ ದೊಡ್ಡದಾದ ನಂತರ ಒಳ್ಳೆ ರೀತಿಯಲ್ಲಿ ಪ್ರೀತಿಯಲ್ಲಿ ಯಾರು ನೋಡ್ತಾರೆ ಅವರಿಗೆ ನಾನು ಇದನ್ನು ಕೊಡ್ತೀನಿ. ಬೆಕ್ಕಿನ ಮರಿಗಳನ್ನು ಸಹ ಎಲ್ಲವನ್ನು ಇಟ್ಕೊಳ್ಳೋ ಹಾಗೆ ಇಲ್ಲ ನಾನು. ಹಾಗೆ ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ನನಗೆ. ಇಂಥ ವಿಡಿಯೋಗಳನ್ನೆಲ್ಲ ಜನಗಳು ಇಷ್ಟಪಡೋದು ಕಡಿಮೆ. ಆದರೂ ನಾನು ಹೇಳೋದು ಇಷ್ಟೇ, ಆದಷ್ಟು ಪ್ರಾಣಿಗಳನ್ನು ಪ್ರೀತಿಸಿ. ಪಾಪ ಅವುಗಳಿಗೆ ನಮ್ಮನ್ನು ಬಿಟ್ಟರೆ ಯಾರೂ ಇರಲ್ಲ. ಈಗ ದನ ಆಗಿರ್ಬೋದು, ನಾಯಿ, ಬೆಕ್ಕು, ಪಕ್ಷಿಗಳು, ಹಾಗೆ ನಾವು ಎಲ್ಲಿಯಾದರೂ ಹೊರಗಡೆ ಎಲ್ಲ ಹೋಗ್ತೀವಿ ಅಂದರೆ ಏನಾದರೂ ಸ್ವಲ್ಪ ಇಟ್ಕೊಂಡು ಹೋಗ್ತಾ ಇರಬೇಕು. ಈಗ ನಾವೆಲ್ಲ ಬಸ್ ಮೇಲೆ ಹೀಗೆಲ್ಲ ಹೋಗುದಲ್ವಾ, ಆದರೆ ನಾನು ಎಲ್ಲಿಯಾದರೂ ಒಂದು ಇದ್ದರೆ ಒಂದು ನಾಯಿ ಮರಿ ಆದರೂ ಅಂಗಡಿಯಿಂದ ಏನಾದರೂ ಬಿಸ್ಕಿಟ್ ಎಲ್ಲ ತಗೊಂಡು ಹಾಕುವ ಒಂದು ಅಭ್ಯಾಸ ನನಗೆ. ಹಾಗೆ ನೀವು ಸಹ ಹಾಗೆ ಎಲ್ಲಿಯಾದರೂ ಒಂದು ಪಾಪ ಹಸಿದಿರುತ್ತೆ, ನಾವೆಲ್ಲವನ್ನು ಮನೆಯಲ್ಲಿ ತಂದುಕೊಂಡು ಸಾಕೋ ಸಾಕಿಕೊಳ್ಳೋಕ್ಕೆ ಆಗಲ್ಲ ಅಲ್ವಾ? ಅದಕ್ಕೆ ನಾನು ಹೇಳೋದು, ಆದಷ್ಟು ಏನಾದರೂ ಇದ್ದರೆ ನಿಮ್ಮಿಂದ ಆದಷ್ಟು ಒಂದು ಹೆಲ್ಪ್ ಮಾಡಿ. ಈಗ ನಾವೊಂದು ಹತ್ತು ರೂಪಾಯಿ ದುಡಿತೇವೆ ಅಂದರೆ ಅದರಲ್ಲಿ ಒಂದು ರೂಪಾಯಿ ಒಂದು ಪ್ರಾಣಿಗಳಿಗೆಲ್ಲ ಕೊಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಹಾಗೆಷ್ಟು ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.